ಹಲೋ ಸ್ನೇಹಿತರೆ, welcome back to Shubha channel. August 16ನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ. ಹಾಗಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಕ್ಷತೆಯನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಬೇಕು, ಹಾಗೆಯೇ ಕಂಕಣ ದಾರ ಆಗ್ಬೋದು, ಹಾಗೆಯೇ ಕಳಸಕ್ಕೆ ಕಟ್ಟುವಂಥ ಮಾಂಗಲ್ಯ ಆಗ್ಬೋದು, ಹಾಗೆಯೇ ತಾಂಬೂಲವನ್ನು ನಾವು ಸರಿಯಾದ ರೀತಿಯಲ್ಲಿ ಕೊಡಬೇಕಾಗತ್ತೆ. ಯಾವ ದಿಕ್ಕಿಗೆ ಕೂರಿಸಿ ನಾವು ತಾಂಬೂಲವನ್ನು ಕೊಡಬೇಕು, ಹಾಗೆಯೇ ಕಳಸ ಪ್ರತಿಷ್ಠಾಪನೆ ಇರ್ಬೋದು, ಎಷ್ಟು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು, ಪೂರ್ತಿ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ನೋಡಿ ಅಕ್ಷತೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ತೊಗೊಂಡು ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಹಾಕಿ ನೀವು ಕಲಸಬಾರ್ದು, ತುಪ್ಪವನ್ನು ಹಾಕಿ ಕಲಸಬೇಕಾಗತ್ತೆ. ಸ್ವಲ್ಪ ಅರಿಶಿಣ ಹಾಗೆಯೇ ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ಈ ರೀತಿಯಾಗಿ ಅಕ್ಷತೆಯನ್ನು ರೆಡಿ ಮಾಡ್ಕೊಬೇಕು. ತುಪ್ಪ ಇಲ್ಲ ಅಂದ ಪಕ್ಷ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೀವು ಎಣ್ಣೆ ಮತ್ತು ಅರಿಶಿಣವನ್ನು ಹಾಕಿ ಮಿಕ್ಸ್ ಮಾಡಿ ಅಕ್ಷತೆಯನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಕಳಶಕ್ಕೆ ಕಟ್ಟುವಂಥ ಮಾಂಗಲ್ಯ ಎಷ್ಟು ಎಳೆಯ ದಾರ ಬೇಕು, ಹಾಗೆಯೇ ಯಾವ ಥರದ್ದು ಅರಿಶಿಣದ ಕೊಂಬು ಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೌಲು ಹೊಡೆದಿರುವಂಥ ಅರಿಶಿಣದ ಕೊಂಬು ಬೇಕಾಗುತ್ತೆ. ಯಾವಾಗಲೂ ಪ್ಲೇನ್ ಆಗಿರುವಂಥ ಅರಿಶಿಣದ ಕೊಂಬು ತೊಗೊಳಕ್ಕೆ ಹೋಗಬೇಡಿ, ಕೌಲು ಹೊಡೆದಿರುವಂಥ ಅರಿಶಿಣದ ಕೊಂಬೆ ಬೇಕಾಗತ್ತೆ. ಇನ್ನು ಎಷ್ಟು ಎಳೆ ದಾರ ತೊಗೊಬೇಕು ಅನ್ನೋದಾದರೆ 5 ಎಳೆಯ ದಾರವನ್ನು ನಾವು ತೊಗೊಬೇಕಾಗತ್ತೆ. ನಾನಿಲ್ಲಿ ಒಂದೇ ಲೇಯರ್ ಇರುವಂಥ ದಾರವನ್ನು ತೊಗೊಂಡಿದ್ದೀನಿ. ಇದಕ್ಕೆ 5 ಎಳೆ ಇರುವಂಥ ಅರಿಶಿಣದ ದಾರನೂ ಬರುತ್ತೆ, ವೈಟ್ ದಾರನೂ ಬರುತ್ತೆ. ಹಾಗಾಗಿ ನಾನು ವೈಟ್ ದಾರ ತೊಗೊಂಡು ಅದಕ್ಕೆ 5 ಎಳೆ ಮಾಡಿಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆಯೇ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿಣದ ಕೊಂಬನ್ನು ಕಟ್ತಾ ಇದ್ದೀನಿ. ನೀವು ಕರೆಕ್ಟ್ ಸೈಜ್ ನೋಡಿಕೊಂಡು ನಿಮ್ಮ ಬಿನ್ಗೆ ಎಷ್ಟು ಸೈಜ್ ಇರುತ್ತೆ ನೋಡಿ ಅಷ್ಟು ಉದ್ದದ ದಾರವನ್ನು ತೊಗೊಬೇಕಾಗತ್ತೆ. ಮಾಂಗಲ್ಯ ನಾವು ಕಟ್ಟಬೇಕಂದ್ರೆ 3 ಗಂಟು ಹಾಕಿ ನಾವು ಈ ಮಾಂಗಲ್ಯವನ್ನು ರೆಡಿ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮಾಂಗಲ್ಯ ರೆಡಿ ಮಾಡಿದ್ದಾದಮೇಲೆ ಅದಕ್ಕೂ ಕೂಡ ಅರಿಶಿಣದ ಕೊಂಬಿಗೂ ಅರಿಶಿನ ಕುಂಕುಮವನ್ನು ಇಟ್ಟು ನಾವು ಈ ರೀತಿಯಾಗಿ ರೆಡಿ ಮಾಡ್ಕೊಬೇಕಾಗತ್ತೆ. ಪೂಜೆ ಮಾಡಬೇಕಂದ್ರೆ ನಾವು ಕಂಕಣವನ್ನು ಕೈಗೆ ಕಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಅದಕ್ಕೆ ಎಷ್ಟೆಳೆ ದಾರ ಬೇಕು ಅನ್ನೋದಾದರೆ 9 ಎಳೆಯ ದಾರವನ್ನು ನಾವು ತಗೊಂಡು ಈ ರೀತಿಯಾಗಿ ಒಂದು ಸೇವಂತಿಗೆ ಹೂವು ತಗೊಂಡು ಹೂವನ್ನು ಕಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡೋ ಟೈಮಲ್ಲಿ ಗಂಡ ಹೆಂಡತಿ ಇಬ್ಬರು ಕುತ್ಕೊಂಡು ಪೂಜೆ ಮಾಡಬೇಕಾ? ಅಕಸ್ಮಾತು ಗಂಡ ಆ ದಿನ ಆಫೀಸ್ ಏನಾದರೂ ರಜಾ ಇತ್ತು, ನಿಮ್ಮ ಮನೇಲಿ ಕೂತ್ಕೊಂಡು ಪೂಜೆ ಮಾಡ್ತಾರೆ ಅನ್ನೋದಾದರೆ ಕೂತ್ಕೊಂಡು ಪೂಜೆ ಮಾಡ್ಬೋದು, ಒಳ್ಳೇದಾಗತ್ತೆ. ಇನ್ನು ಅಕಸ್ಮಾತ್ ಇಲ್ಲ ಅವ್ರಿಗೆ ಆಫೀಸ್ ಇದೆ ಅಥವಾ ಹೊರಗಡೆ ಹೋಗಿದ್ದೀರಿ, ಎಲ್ಲೋ ಹೋಗಿದ್ದಾರೆ, ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರ ಪೂಜೆಗೆ ಅಂದರೆ ಪರವಾಗಿಲ್ಲ, ನೀವು ಮಕ್ಕಳು ಅತ್ತೆ ಮಾವ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ಬೋದು. ಇನ್ನು ಎಷ್ಟು ಜನ ಪೂಜೆ ಮಾಡ್ತೀರೋ ಅಷ್ಟೂ ಜನನೂ ಕೂಡ ಕಂಕಣವನ್ನು ಕಟ್ಕೊಬೋದು. ಇಬ್ಬರೇ ಕಟ್ಟಬೇಕು ಒಬ್ಬರೇ ಕಟ್ಟಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಮಕ್ಕಳು, ಗಂಡ, ಹೆಂಡತಿ, ಅತ್ತೆ ಮಾವ ಎಲ್ಲರೂ ಕೂತ್ಕೊಂಡು ನೀವು ಪೂಜೆ ಮಾಡೋ ಟೈಮಲ್ಲಿ ಕಂಕಣವನ್ನು ಕಟ್ಕೊಂಡು ಪೂಜೆ ಮಾಡ್ಬೋದು. ಇದನ್ನು ಮತ್ತು ಮುತ್ತೈದೆಯರು ನೀವು ಅರ್ಶಿನ ಕುಂಕುಮ ಕರಿತೀರ, ಆ ಮುತ್ತೈದೆಯರಿಗೂ ಕೂಡ ನೀವು ಕಂಕಣವನ್ನು ಕಟ್ಟಿ ಅವರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಬೇಕು. ಇನ್ನು ಸಾಯಂಕಾಲ ಮುತ್ತೈದೆಯರು ಬರ್ತಾರೆ, ಅವರಿಗೆ ಅರ್ಶಿನ ಕುಂಕುಮ ಯಾವ ರೀತಿಯಾಗಿ ಕೊಡಬೇಕು? ತಪ್ಪಾದ ದಿಕ್ಕಿನಲ್ಲಿ ಕೂರಿಸಿ ನೀವು ತಪ್ಪಾಗಿ ನೀವು ಯಾವುದೇ ಕಾರಣಕ್ಕೂ ಅರ್ಶಿನ ಕುಂಕುಮವನ್ನು ಕೊಡಬಾರ್ದು. ಅವರಿಗೆ ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕೂರಿಸಿ ನೀವು ಅರ್ಶಿನ ಕುಂಕುಮವನ್ನು ಕೊಡಬೇಕಾಗತ್ತೆ.
ಇನ್ನು ಕೊಡಬೇಕಂದ್ರೂ ಅಷ್ಟೇ ತಟ್ಟೆಯಲ್ಲಿ ವೀಳ್ಯದೆಲೆ ಇಟ್ಟಿರ್ತೀರ, ವೀಳ್ಯದೆಲೆಯ ತುದಿ ಭಾಗ ಅವ್ರ ಕಡೆ ನೋಡಬೇಕು, ತೊಟ್ಟಿನ ಭಾಗ ನಿಮ್ಮ ಕಡೆ ಇರಬೇಕು. ಇನ್ನು ತೆಂಗಿನಕಾಯಿನೂ ಅಷ್ಟೇ ಜುಟ್ಟಿನ ಭಾಗ ನಿಮ್ಮ ಕಡೆ ಇರಬೇಕು. ಈ ರೀತಿಯಾಗಿ ನೋಡಿಕೊಂಡು ನೀವು ಅವರಿಗೆ ತಾಂಬೂಲವನ್ನು ಕೊಡಬೇಕಾಗತ್ತೆ. ಇನ್ನು ತಾಂಬೂಲಕ್ಕೂ ಅಷ್ಟೇ ಅರಿಶಿನ, ಕುಂಕುಮ, ಎಲೆ ಅಡಿತ ಬಂದರೆ 2 ವೀಳ್ಯದೆಲೆ ಕೊಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ 1 ವೀಳ್ಯದೆಲೆ ಕೊಡೋಕ್ಕೆ ಹೋಗ್ಬೇಡಿ. ಇನ್ನು ಅರಿಶಿನ ಕುಂಕುಮ ಕೊಡೋ ಸಮಯದಲ್ಲಿ ಕೆಲವಾರು ತಪ್ಪುಗಳು ನಡೆಯುತ್ತೆ. ಏನು ಅಂತಂದರೆ, ಯಾರೋ ಬೇರೆಯವರು ಅರಿಶಿನ ಕುಂಕುಮ ಕೊಟ್ಟಿರ್ತಾರೆ, ಅದೇ ಪಾಕೆಟ್ ತೆಗೆದು ನೀವು ಬೇರೆಯವ್ರಿಗೆ ಕೊಡೋದಾಗಲಿ ಅಥವಾ ನೀವು ಕೊಟ್ಟಿರುವಂಥ ಬಳೆಯನ್ನು ನೀವು ಬೇರೆಯವ್ರಿಗೆ ಕೊಡೋದು, ಬ್ಲೌಸ್ ಪೀಸನ್ನು ಕೊಡೋದು, ಈ ರೀತಿಯಾದ ತಪ್ಪುಗಳನ್ನು ಮಾಡಬೇಡಿ. ಹೊಸ್ದಾಗೆ ತೊಗೊಬಂದು ನಿಮಗೆ ಆ ಫಲ ಸಿಗಬೇಕು. ನೀವು ಮುತ್ತೈದೆಯರಿಗೆ ಕೊಡ್ತಾ ಇರ್ತೀರಿ, ನಿಮಗೆ ಆ ಭಾಗ್ಯ ಸಿಗಬೇಕು, ಆ ಫಲ ಸಿಗಬೇಕು ಅಂದರೆ ಹೊಸ್ದಾಗಿ ನಾವು ತೊಗೊಂಬಂದು ಎಲ್ಲವನ್ನು ಕೊಡಬೇಕಾಗತ್ತೆ. ಅರಿಶಿನ ಒಂದು ಪಾಕೆಟ್ ಆಗಲಿ, ಹೊಸ ಬಳೆಗಳಾಗಲಿ, ಹಾಗೆಯೇ ಹೊಸ ಬ್ಲೌಸ್ ಪೀಸು, ಇವೆಲ್ಲವನ್ನು ನಾವು ಹೊಸದಾಗಿ ತೊಗೊಂಬಂದು ಕೊಡಬೇಕು. ಯಾರೋ ಕೊಟ್ಟಿರೋದನ್ನು ಇನ್ಯಾರಿಗೋ ಕೊಡೋದು, ಈ ರೀತಿಯ ತಪ್ಪುಗಳನ್ನು ಮಾಡಬಾರ್ದು. ಎಷ್ಟೋ ಜನರಿಗೆ ಗೊತ್ತಿಲ್ಲ, ತಾಂಬೂಲದ ಜೊತೆ ನಾಣ್ಯವನ್ನು ಇಟ್ಕೊಡ್ಬೇಕು. ನಾವು 5 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ ಅಥವಾ 2 ರೂಪಾಯಿ ಆಗಲಿ ನಾಣ್ಯವನ್ನು ಇಟ್ಕೊಡ್ಬೇಕು. ಅಕಸ್ಮಾತ್ ನಾಣ್ಯ ಇರಲಿಲ್ಲ ಅಂದರೆ ನೀವು 10 ರೂಪಾಯಿ, 20 ರೂಪಾಯಿ ನೋಟನ್ನು ಕೂಡ ಇಡಲೇಬೇಕಾಗತ್ತೆ ಸ್ನೇಹಿತರೆ. ಬರೀ ತಾಂಬೂಲವನ್ನು ಕೊಡಬಾರ್ದು. ಯಾವುದೇ ಕಾರಣಕ್ಕೂ ನಾವು ನಾಣ್ಯವನ್ನು ಅಥವಾ ದುಡ್ಡನ್ನು ಇಟ್ಟೇ ನಾವು ತಾಂಬೂಲವನ್ನು ಕೊಡಬೇಕಾಗತ್ತೆ. ಕಳಸಕ್ಕೆ ಯಾವ ರೀತಿಯಾದ ತೆಂಗಿನಕಾಯಿ ಇಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಲ್ಲೂ ಕಣ್ಣು ಕಾಣಬಾರ್ದು, ಅದಕ್ಕೆ ಆ ರೀತಿಯಾದ ಸ್ವಲ್ಪ ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿ ತೊಗೊಬೇಕಾಗತ್ತೆ. ಜುಟ್ಟು ಉದ್ದ ಇರಬೇಕು, ಅಂತಹ ತೆಂಗಿನಕಾಯಿನ ನೀವು ಆರಿಸ್ಕೊಬೇಕಾಗತ್ತೆ. ಇನ್ನು ನಾನು ಇದಕ್ಕೆ ಅರಿಶಿಣಕ್ಕೆ ಸ್ವಲ್ಪ ನೀರು ಅಥವಾ ಗಂಗಾಜಲ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಬೋದು. ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿ ಪೂರ್ತಿಯಾಗಿ ನಾವು ಕಳಸ ಇಡ್ತೀರಲ್ಲ, ಆ ತೆಂಗಿನಕಾಯಿಗೆ ಪೂರ್ತಿಯಾಗಿ ಈ ರೀತಿಯಾಗಿ ಲೇಪನ ಮಾಡ್ಕೊಬೇಕಾಗತ್ತೆ. ಅರಿಶಿನ ಪೂರ್ತಿಯಾಗಿ ಹಚ್ಕೊಬೇಕು. ಜುಟ್ಟು ಸಮೇತವಾಗಿ ನಾವು ಅರಿಶಿನವನ್ನು ಹಚ್ಕೊಬೇಕಾಗತ್ತೆ. ಅದಕ್ಕೋಸ್ಕರನೇ ತುಂಬ ನೀರಾಗಿ ಕಲಿಸ್ಕೊಂಡ್ರೆ ಅದು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ನೀವು ಅರಿಶಿನವನ್ನು ಕಲಿಸ್ಕೊಬೇಕಾಗತ್ತೆ. ಈ ರೀತಿಯಾಗಿ ನೋಡಿ ಪೂರ್ತಿಯಾಗಿದೆ. ಈ ರೀತಿಯಾಗಿ ಕಲಿಸ್ಕೊಬೇಕು. ನೀವು ಮೊದಲೇ ಸ್ವಲ್ಪ ಚೆನ್ನಾಗಿರುವಂಥ ದಪ್ಪ ಇರುವಂಥ ತೆಂಗಿನಕಾಯಿನ ತೊಗೊಳ್ಳಿ. ನಿಮ್ಮ ಕಳಸ ಚೆಂಬು ನೋಡಿಕೊಂಡು ನೀವು ಕಳಸ ಇಡ್ತೀರಲ್ಲ, ಅದನ್ನು ನೋಡಿಕೊಂಡು ತೊಗೊಬೇಕಾಗತ್ತೆ. ಇನ್ನು ನಾನಿಲ್ಲಿ ವೈಟ್ ಪೇಪರ್ ತೊಗೊಂಡು ಅದಕ್ಕೆ ಬಟ್ಟಿಡೋದಕ್ಕೆ ನಾನಿಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ನಂತರ ಇದರಲ್ಲಿ ಚಿಕ್ಕದಾಗಿ ನೀವು ನಿಧಾನಕ್ಕೆ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ಆಯಿತು. ಆ ಏನು ಲೋಟದ ಮೇಲೆ ನಾನು ತೆಂಗಿನಕಾಯಿ ಇಟ್ಕೊಂಡು ಅದಕ್ಕೀಗ ಕುಂಕುಮ ಹಚ್ಕೊತಾ ಇದ್ದೀನಿ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಹಾಗೆ ಕೈಯಲ್ಲಿ ಇಡೋಕೆ ಹೋದರೆ ಸರಿಯಾಗಿ ಬರಲ್ಲ. ಈ ರೀತಿಯಾಗಿ ನೀವು ಡಿಸೈನ್ ಮಾಡಿಕೊಂಡ್ರೆ ಅದು ಚೆನ್ನಾಗೂ ಕಾಣುತ್ತೆ, ನೀಟಾಗಿ ಬರುತ್ತೆ ಬಟ್ಟು.
ನೋಡಿಲೇ ಬಂತಲ್ಲ. ನೀವು ಆಮೇಲೆ ಬೇಕಾದರೆ ಕೈಯಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂದರೆ ಆಮೇಲೆ ಕೈಯಲ್ಲಿ ನೀವು ಸರಿ ಮಾಡ್ಕೊಬೋದು. ಈಗ ಮತ್ತೆ ನಾನು ಏನೇ ನಿಮ್ಮ ಗಣಪತಿ, ನಿಮ್ಮ ಮನೆಯಲ್ಲಿ ಬೆಳ್ಳಿ ಗಣಪತಿ ಇರಲಿ, ತಾಮ್ರದ್ದು, ಹಿತ್ತಾಳೆದು ಯಾವುದೇ ಗಣಪತಿ ಇದ್ದರೂ ಅರಿಶಿಣದ ಗಣಪತಿ ಇದೆಯಲ್ಲ, ನಾವು ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಅರಿಶಿಣದ ಗಣಪತಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಶ್ರೇಯಸ್ಸು. ಅದಕ್ಕೋಸ್ಕರ ನಾನಿಲ್ಲಿ ಅರಿಶಿಣದ ಗಣಪತಿಯನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೂ ಕೂಡ ಗಂಗಾಜಲನೂ ಹಾಕ್ಕೊಬೋದು. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಯಾಕೆಂದರೆ ನೀರಾಗಿ ಕಲಿಸ್ಕೊಂಡ್ರೆ ಬರಲ್ಲ, ಅದಕ್ಕೋಸ್ಕರ ಗಟ್ಟಿಯಾಗಿ ಈ ರೀತಿಯಾಗಿ ನಾನು ಗಣಪತಿಯನ್ನು ಮಾಡಿಕೊಂಡು ಇದಕ್ಕೆ ನೀವು ಗರಿಕೆನೂ ಇಡ್ಬೋದು. ನನ್ನ ಹತ್ರ ಇಲ್ಲಿ ಗರಿಕೆ ಇರಲಿಲ್ಲ, ನಿಮಗೆ ಜಸ್ಟ್ ತೋರಿಸೋದಕ್ಕೋಸ್ಕರ ನಾನು ಇದನ್ನು ಮಾಡ್ತಾ ಇರೋದು. ನೋಡಿ, ಇಲ್ಲಿ ಗಣಪತಿ ರೆಡಿ ಆಯಿತು. ಇದಕ್ಕೆ ಕುಂಕುಮ ಹಚ್ಕೊಂಡು ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ಸ್ಥಾಪನೆ ಯಾವ ರೀತಿ ಮಾಡಬೇಕು, ಕಳಸದಲ್ಲಿ ಯಾವೆಲ್ಲ ವಸ್ತುಗಳು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನೆಲ್ಲ ಆರ್ ತೊಗೊಂಡಿದ್ದೀನಿ. ಅಕಸ್ಮಾತು ನೀವು ಬಾದಾಮು ಹಾಗೆಯೇ ಲವಂಗ ಹಾಕ್ಬೋದು, ಹಾಗೆಯೇ ಕಮಲದ ಬೀಜ ಎಲ್ಲ ಮೆತ್ತಗಾಗುತ್ತೆ ಅನ್ನೋ ಹಾಗಿದ್ರೆ ನೀವು ಅಕ್ಕಿ ಹಾಕ್ತಿರಲ್ಲ, ಅಕ್ಕಿಯಲ್ಲಿ ಕೂಡ ನೀವು ಇದನ್ನೆಲ್ಲ ಕೆಳಗಡೆ ಇಡ್ಬೋದು. ಇಲ್ಲ ಅಂತಂದರೆ ನೀವು ಅದನ್ನು ಒಂದು ಬೌಲಲ್ಲೂ ಕೂಡ ಇಡ್ಬೋದು. ಆದರೆ ಲಾವಂಚದ ಬೇರು, ಅಡಿಕೆ ಬಟ್ಲು, ಕವಡೆ ಮತ್ತು ಗೋಮತಿ ಚಕ್ರ ಇದನ್ನೆಲ್ಲ ನೀವು ನೀರಲ್ಲೇ ಹಾಕ್ಬೇಕಾಗತ್ತೆ. ಇನ್ನು ಎಲ್ಲಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡ್ತೀರಾ ಆ ಜಾಗವನ್ನು ಮೊದಲು ರೆಡಿ ಮಾಡಿಕೊಂಡು ಒಂದು ಪ್ಲೇಟ್ ತೊಗೊಂಡು ಪ್ಲೇಟಲ್ಲಿ ನೀವು ಓಂ ಅಥವಾ ಶ್ರೀಮ್ ಅಂತ ಬರ್ಕೊಂಡು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಹಚ್ಕೊಂಡು ನೀವು ಅಕ್ಷತೆಯನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ನಂತರ ಶುದ್ಧವಾದ ನೀರನ್ನು ಕಳಸದಲ್ಲಿ ಇಟ್ಟು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆ ಹಾಗೆ ಒಂದು ಕೆಂಪು ಹೂವನ್ನು ಇಟ್ಟು ನೀವು ಅಲ್ಲಿ ಗಂಗೆಯನ್ನು ಮೊದಲು ಪೂಜೆ ಮಾಡಬೇಕು. ಗಂಗೆ ಚ ಯಮುನೆ ಚೈವ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳಿ ನೀವು ಮೊದಲು ಗಂಗೆಯನ್ನು ಪೂಜೆ ಮಾಡ್ಕೊಬೇಕು. ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಡಬೇಕು. ಕಾಯಿ ಇಟ್ಟು ಅದಕ್ಕೆ ನೀವು ಮುಖಪದ್ಮವನ್ನು ಇಡ್ತೀರಿ ಅಂದರೆ ಮುಖಪದ್ಮವನ್ನು ಕೂಡ ಇಡ್ಬೋದು. ಇಲ್ಲ ಅಂದರೆ ಹಾಗೆಯೇ ಬರೀ ತೆಂಗಿನಕಾಯಿ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನೀವು ಪೂಜೆ ಮಾಡ್ಬೋದು. ಇನ್ನು ನಾನಿಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾದ ಮೇಲೆ ನಾನು ಇಲ್ಲಿ ಮಾಂಗಲ್ಯವನ್ನು ಕಟ್ಕೊತಾ ಇದ್ದೀನಿ ಕಳಸಕ್ಕೆ. ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ಚಿನ್ನದ ಮಾಂಗಲ್ಯ ಹಾಕ್ಬೋದು ಅಥವಾ ಬೇರೆ ಮಾಂಗಲ್ಯ ಯಾವುದೇ ಒಂದು ಆರ್ಟಿಫಿಷಿಯಲ್ ಮಾಂಗಲ್ಯವನ್ನು ಕಟ್ಟಿದ್ರೂ ಕೂಡ ಈ ಅರಿಶಿಣದ ಮಾಂಗಲ್ಯವನ್ನು ಮಹಾಲಕ್ಷ್ಮಿಗೆ ಕಟ್ಟಲೇಬೇಕಾಗತ್ತೆ. ಇನ್ನು ಇದಕ್ಕೆ ಎಷ್ಟು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಅನ್ನೋದಾದರೆ ನೀವು 12 ಎಳೆಯ ಗೆಜ್ಜೆ ವಸ್ತ್ರ ಹಾಕ್ಬೋದು, ಇಲ್ಲ ಅಂದರೆ 2 ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ 2 ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೀನಿ. ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಏಕಾದಶಿ ಕೂಡ ಬಂದಿದೆ. ಹಾಗಾಗಿ ಏಕಾದಶಿ ದಿನ ಯಾರೆಲ್ಲ ಅನ್ನ ಊಟ ಮಾಡಲ್ಲ ಅನ್ನೋರು ನೀವು ಉಪವಾಸ ಇರ್ಬೋದು. ಇನ್ನು ಇಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಿ ಅನ್ನೋರು ನೀವು ಈ ದಿನ ಚಿತ್ರಾನ್ನ ಹಾಗೆಯೇ ಪುಳಿಯೋಗರೆ ಹಾಕ್ಬೋದು. ಅದರಲ್ಲೂ ನಿಂಬೆ ಹಣ್ಣಿನ ಚಿತ್ರಾನ್ನ, ಪುಳಿಯೋಗರೆ ಹಾಗೆಯೇ ಬೇಳೆ ಒಬ್ಬಟ್ಟು ಕಂಪಲ್ಸರಿಯಾಗಿ ಅಮ್ಮನಿಗೆ ಬೇಳೆ ಒಬ್ಬಟ್ಟು, ಹೆಸರು ಬೇಳೆ, ಕೋಸಂಬರಿ ಹಾಕ್ಬೋದು. ಇದನ್ನೆಲ್ಲ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಎಷ್ಟು ತಟ್ಟೆಗಳನ್ನು, ಹಣ್ಣಿನ ತಟ್ಟೆಗಳು ಎಷ್ಟು ಇಡಬೇಕು ಅನ್ನೋದಾದರೆ 3 ತಟ್ಟೆ, 5 ಅಥವಾ 7 ಅಥವಾ 9 ತಟ್ಟೆ ಈ ರೀತಿಯಾಗಿ ನೀವು ಜೋಡಿಸ್ಬೇಕಾಗತ್ತೆ. ಇನ್ನು ಬೆಸ ಸಂಖ್ಯೆಯಲ್ಲೇ ಹಣ್ಣನ್ನು ಇಡಬೇಕು. 3 ಹಣ್ಣಾಗಲಿ, 5 ಹಣ್ಣು, 7 ಹಣ್ಣು ಈ ರೀತಿಯಾಗಿ ನೀವು ಬೆಸ ಸಂಖ್ಯೆಯಲ್ಲೇ ಹಣ್ಣು ಕೂಡ ಇಡಬೇಕು. ದಾಳಂಬ್ರಿ ಹಣ್ಣು ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ದಾಳಂಬ್ರಿ ಹಣ್ಣು. ಹಾಗಾಗಿ ದಾಳಂಬ್ರಿ ಹಣ್ಣು, ಬಾಳೆಹಣ್ಣು, ಸೀಬೆ ಹಣ್ಣು, ಹಾಗೆಯೇ ದ್ರಾಕ್ಷಿ ಹಾಕ್ಬೋದು, ಪೈನಾಪಲ್ ಹಾಕ್ಬೋದು. ಈ ರೀತಿಯಾದ ಹಣ್ಣುಗಳನ್ನು ನೀವು 5 ತಟ್ಟೆ, 3 ತಟ್ಟೆ, 7 ತಟ್ಟೆ ಈ ರೀತಿಯಾಗಿ ಜೋಡಿಸ್ಬೇಕಾಗತ್ತೆ. ಇನ್ನು ಅಮ್ಮನಿಗೆ ಲಾಸ್ಟಲ್ಲಿ ಎಲ್ಲರೂ ಬಂದು ಹೋದ್ಮೇಲೆ ನೀವು ಕೆಂಪು ಆರತಿಯನ್ನು ಮಾಡಲೇಬೇಕು. ಇದು ಕಂಪಲ್ಸರಿಯಾಗಿ. ಯಾಕೆ ಅಂತಂದರೆ ನೋಡಿ, ಚೆನ್ನಾಗಿ ರೆಡಿ ಆಗಿದ್ರಿ ಅಂತಂದರೆ ದೃಷ್ಟಿ ಆಗುತ್ತೆ. ಅಮ್ಮನಿಗೂ ನೀವು ಚೆನ್ನಾಗಿ ರೆಡಿ. ಎಷ್ಟೊಂದು ಜನ ಬಂದವರೆಲ್ಲ ಸೀರೆ ಎಷ್ಟು ಚೆನ್ನಾಗಿ ಉಡ್ಸಿದ್ದೀರಾ, ಒಡವೆ ಎಷ್ಟು ಚೆನ್ನಾಗಿ ಹಾಕಿದ್ದೀರಾ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಗ ದೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ನಾವು ಕೆಂಪು ಆರತಿನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಒಂದು ತಟ್ಟೆಯಲ್ಲಿ ನೀರು ತಗೊಳ್ಳಿ, ಅದಕ್ಕೆ ಅರಿಶಿನ ಕುಂಕುಮ ಹಾಕಬೇಕು. ಯಾವುದೇ ಕಾರಣಕ್ಕೂ ಸುಣ್ಣ ಹಾಕಕ್ಕೆ ಹೋಗಬೇಡಿ. ಅದ್ರ ಮೇಲೆ ಒಂದು ವೀಳ್ಯದೆಲೆ ಇಟ್ಕೊಂಡು ಈ ರೀತಿಯಾದ ಬೆಳ್ಳಿ ತುಪ್ಪದ ದೀಪಗಳನ್ನು ನೀವು ಇಡಬೇಕಾಗತ್ತೆ. ಅದ್ರ ಜೊತೆ ಹೂಗಳನ್ನು ಜೋಡಿಸಿ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಆರತಿ ಮಾಡಿದ್ದಾದ ಮೇಲೆ ನಮಗೆ ಈ ಕೆಂಪಾರತಿ ಎತ್ತಿದ್ದಾದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಆ ನೀರನ್ನು ನೀವು ಆಚೆ ರೋಡ್ಗೆ ಬಿಸಾಕೋದು ಅಥವಾ ಬಾಗಿಲು ಮುಂದೆ ಹಾಕೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ. ಲಕ್ಷ್ಮಿಗೆ ಪ್ರಿಯವಾದ ಏಲಕ್ಕಿ ಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು? ಎಲ್ಲರ ಮನೆಯಲ್ಲೂ ಚಿಕ್ಕ ಪುಟ್ಟದಂಥ ವಿಗ್ರಹಗಳಿದ್ದೇ ಇರುತ್ತೆ. ಹಾಗಾಗಿ ವಿಗ್ರಹಕ್ಕೆ ನಾವು ಈ ದಿನ ಏಲಕ್ಕಿ ಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು 5 ನಿಮಿಷಗಳ ಕಾಲ ನೀವು ಚೆನ್ನಾಗಿರುವಂಥ ಗ್ರೀನ್ ಕಲರ್ ಇರುವಂಥ ಏಲಕ್ಕಿಯನ್ನು ಅರಿಶಿಣದ ನೀರಲ್ಲಿ ನೀವು ನೆನೆಸ್ಕೊಬೇಕಾಗತ್ತೆ. ಒಂದು ಅರಿಶಿಣದ ನೀರು ಮಾಡಿಬಿಟ್ಟು ಅದರಲ್ಲಿ ಒಂದು 5 ನಿಮಿಷಗಳ ಕಾಲ ಬಿಟ್ಬಿಡಿ. ನಂತರ ಒಂದು ಅರಿಶಿಣದ ದಾರವನ್ನು ತಗೊಂಡು ಈ ರೀತಿಯಾಗಿ 21 ಏಲಕ್ಕಿ ಕಾಯಿ ನಿಮ್ಮ ವಿಗ್ರಹ ನೋಡಿಕೊಂಡು ನೀವು ಒರಿಬೇಕಾಗತ್ತೆ. 21 ಆಗಲಿ ಅಥವಾ 52 ಆಗಲಿ ಅಥವಾ 108 ಆಗಲಿ ಏಲಕ್ಕಿ ಹಾರ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ 21 ಏಲಕ್ಕಿಯನ್ನು ಪೋಣಿಸಿ ನಾನು ಹಾರವನ್ನು ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಪುಟ್ಟದಾದಂಥ ಲಕ್ಷ್ಮೀ ವಿಗ್ರಹ ಇರೋದು, ಅದಕ್ಕೋಸ್ಕರ 21 ನಾನು ಇಲ್ಲಿ ಏಲಕ್ಕಿ ಹಾರವನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ನಾನು ಅರಿಶಿನ ಕುಂಕುಮ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡಿಕೊಂಡಿದ್ದೀನಿ. ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಏಲಕ್ಕಿನೂ ಅಷ್ಟೇ ತುಂಬಾ ಸುಗಂಧ ಭರಿತವಾಗಿರುತ್ತೆ. ಇನ್ನು ನೀವು ಮಹಾಲಕ್ಷ್ಮಿಗೆ ಪೂಜೆ ಮಾಡಿರ್ತೀರ, ತೆಗೆದಿದ್ದಾದ ಮೇಲೆ ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಕಳಸಕ್ಕಿಟ್ಟಿರುವಂಥ ಅಕ್ಕಿ ಆಗಲಿ, ಹಾಗೆಯೇ ತೆಂಗಿನಕಾಯಿ ಆಗಲಿ, ಈ ಏಲಕ್ಕಿ ಆಗಲಿ ಎಲ್ಲವನ್ನು ಸಿಹಿ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಇದರಲ್ಲಿ ನಾನ್ ವೆಜ್ ಮಾಡೋದು, ಖಾರ ಮಾಡೋದು ಮಾಡೋಕ್ಕೆ ಹೋಗ್ಬೇಡಿ. ಸ್ವೀಟ್ ಮಾಡ್ಕೊಬೇಕಲ್ಲ, ಆ ಸ್ವೀಟಿಗೆ ಇದನ್ನು ನೀವು ಬಳಸ್ಕೊಬೇಕಾಗತ್ತೆ. ಇನ್ನು ನಾವು ಈ ದಿನ ಬೆಲ್ಲದ ಆರತಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ತಟ್ಟೆ ತಗೊಳ್ಳಿ, ತಟ್ಟೆಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಚೆನ್ನಾಗಿರುವಂಥ ಬೆಲ್ಲದ ಅಚ್ಚನ್ನು ಇಟ್ಕೊಬೇಕಾಗತ್ತೆ. ಇನ್ನು ಅಚ್ಚು ತೊಗೊಬೇಕಂದ್ರೆ ನೀವು ಸರಿಯಾಗಿರೋದು ನೋಡಿ ತೊಗೊಬೇಕಾಗತ್ತೆ, ಎಲ್ಲೂ ಮುಕ್ಕಾಗಿರಬಾರ್ದು.
ಚೆನ್ನಾಗಿರುವಂಥ ಬೆಲ್ಲದ ಹಚ್ಚು ತೊಗೊಬೇಕಾಗತ್ತೆ. ಅದಕ್ಕೆ ತುಪ್ಪದ ದೀಪವನ್ನೇ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಎಣ್ಣೆಯನ್ನು ಉಪಯೋಗ್ಸೋಕೆ ಹೋಗಬೇಡಿ. ಇನ್ನು ಇದ್ರ ಸುತ್ತಲೂ ನೀವು ಹೂಗಳನ್ನು ಇಟ್ಕೊಂಡು ನೀವು ಅಮ್ಮನ ಮುಂದೆ ತುಪ್ಪದ ದೀಪಾರಾಧನೆ ಅಂದರೆ ಬೆಲ್ಲದ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ನೀವು ಅಕ್ಕಿ ಹಿಟ್ಟಿನ ಆರತಿಯನ್ನು ಕೂಡ ಈ ದಿನ ಮಾಡ್ಬೋದು. ಹಾಗೆಯೇ ತುಪ್ಪದ ದೀಪಾರಾಧನೆಯನ್ನು ಮಾಡ್ಬೋದು, ಹಾಗೆಯೇ ಬೆಲ್ಲದ ಅಚ್ಚಿನ ದೀಪಾರಾಧನೆಯನ್ನು ಮಾಡ್ಬೋದು, ಕೆಂಪು ಆರತಿಯನ್ನು ಮಾಡ್ಬೋದು. ಎಷ್ಟೆಲ್ಲ ಆರತಿಗಳಿದೆ, ನಿಮಗೆ ಇದರಲ್ಲಿ ಯಾವುದು ಅನುಕೂಲ ಆಗುತ್ತೋ ಆ ದೀಪಾರಾಧನೆ ಕೂಡ ಮಾಡ್ಬೋದು. ಇನ್ನು ಅಮ್ಮನಿಗೆ ತುಂಬಾ ಪ್ರಿಯವಾದ ಪ್ರಸಾದವನ್ನು ಇಡೋದಾಗಲಿ, ಅಮ್ಮನ ಅಷ್ಟೋತ್ತರ ಹೇಳ್ಕೊಳ್ಳೋದಾಗಲಿ, ಈ ದಿನ ನೀವು ಅಮ್ಮನನ್ನು ಸ್ಮರಿಸುತ್ತಾ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸವಿದ್ದು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಸಾರಿ ಏಕಾದಶಿ ಇದೆ, ಹಾಗಾಗಿ ಏಕಾದಶಿ ದಿನ ಉಪವಾಸ ಇದ್ದು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಕೊಳ್ಳೋದಾಗಲಿ, ಇನ್ನು ನೀವು ಹಿಂದಿನ ದಿನವೇ ರೆಡಿ ಮಾಡಿಕೊಂಡು ಈ ದಿನ ನೀವು ಪೂಜೆ ಮಾಡಿರಿ. ಅದರಲ್ಲೂ ಸೀರೆ ಉಡಿಸ್ಬೇಕಂದ್ರೆ ಬಾರ್ಡ್ರ್ ಇರೋ ಸೀರೆಯನ್ನೇ ನೀವು ಉಡಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪ್ಲೈನ್ ಸೀರೆಯನ್ನು ಉಡ್ಸೋಕ್ಕೆ ಹೋಗಬೇಡಿ. ನೀವು ಕೂಡ ಒಡವೆಗಳನ್ನು ಹಾಕ್ಕೊಂಡು ಒಳ್ಳೆಯ ಸೀರೆಯನ್ನು ಉಡ್ಕೊಂಡು ಒಳ್ಳೆ ಮನಸ್ಸಿನಿಂದ ಆ ದಿನ ನೀವು ಮನೆಯಲ್ಲಿ ಗಲಾಟೆ ಮಾಡಿಕೊಂಡೆ, ಜಗಳಗಳು ಮಾಡಿಕೊಂಡೆ, ಜೋರು ಜೋರಾಗಿ ಚೀರಾಡದೆ ನೀವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ವರವನ್ನು ಕೊಡುವ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಈ ರೀತಿಯಾಗಿ ಮಾಡೋದ್ರಿಂದ ವರ್ಷ ಪೂರ್ತಿಯಾಗಿ ನಮ್ಮ ಮನೆಯಲ್ಲಿ ಧನ ಕನಕ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹೂವು ಅಂತ ಬಂದರೆ ನೀವು ತಾವರೆ ಹೂವು ಅಂತೂ ಇಡಲೇಬೇಕಾಗತ್ತೆ. ತಾವರೆ ಹೂವು ಆಗ್ಬೋದು, ಮಲ್ಲಿಗೆ ಹೂವು ಆಗ್ಬೋದು, ಹಾಗೆಯೇ ಕನಕಾಂಬರದ ಹೂವು. ಮಹಾಲಕ್ಷ್ಮಿಗೆ ಕನಕಾಂಬರದ ಹೂವು ಅಂದ್ರೂ ಪ್ರೀತಿ. ಹಾಗಾಗಿ ಸುಗಂಧ ಭರಿತ ಹೂಗಳಿಂದ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಎಲ್ಲ ವಿಷಯನೂ ನನಗೆಷ್ಟು ವಿಷಯ ಗೊತ್ತಿದೆಯೋ ಎಲ್ಲ ವಿಷಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಅಕಸ್ಮಾತ್ ನಿಮ್ಗೆ ಇನ್ನೇನಾದರೂ ಬೇರೆ ವಿಷಯ ಬೇಕು ಅಂದರೆ ನೀವು ಕಾಮೆಂಟಲ್ಲಿ ಕೇಳಿದ್ರೆ ಖಂಡಿತ ನಾನು ಆ ವಿಷಯಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ thank you.